ನಮ್ಗೆ ಆಗೋಂತ ಅನಾಹುತ ನೋಡ್ರಿ ಅಂತ ಹೇಳ್ತೀನಿ.
ಮಾತಾಡ್ರಿ.
ಹಾ,
ಮಾತಾ ಅಕ್ಕೋರೆ, ನೀಟಾಗಿ ಚಂದಾಗಿ ಯಾಕೆ ಬಂದೀರಿ, ಚಂದಾಗಿ ಮಾತಾಡ್ರಕ್ಕ.
ಇನ್ನೊಂದು ತಾಸು ಟೈಮ್ ಅರೆಸ್ಟ್ ಮಾತ್ರ ಇವತ್ತು ತಗೊಂಡ್ಬೇಕಂತೆ.
ಹಾ, ಅವ್ರು ಏನಾದ್ರು ಮಾಡ್ಲ, ಮಾತಾಡ್ರಿ.
ಅರೆಸ್ಟ್ ಹಾಕಿ
ಇವಾಗ ನೀವು ಏನು ಮನವಿ ಕೊಟ್ಟಿದ್ದೀರಿ ಅದ್ರ ಬಗ್ಗೆನೂ ಹೇಳ್ರಿ. ಎಷ್ಟು ಗಂಟೆಗೆ ಬಂದಿದ್ದೀರಾ, ಅದು ಅವ್ರಿಗೆ ಇಂಟಿಮೇಷನ್ ಕೊಟ್ಟಿದ್ರಾ ಕೊಟ್ಟಿಲ್ಲ, ಸ್ವಲ್ಪ ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿ.
ಹ್ಮ್ ಯಾಕೆ ಬಂದಿದ್ದೀರಿ
ಓಪನ್ ಇರಲಿ ಬಿಡ್ರಿ, ಓಪನ್ ಇರಲಿ.
ಇಲ್ಲ ಬಾಗಿನದ ಲಕ್ಷಣ ಸರ್ ಇದು, ಹೇಳ್ತೀನಿ ಆಮೇಲೆ ಓಪನ್ ಮಾಡಿ ಏನಂತ
ಹಾಂ ಸರಿ, ತಗೊಳ್ಳ.
ತಗೊಳ್ಳಿ ಸರ್.
ಅಕ್ಕ? ನಿಧಾನ ಆಗಿ.
ನಮಸ್ಕಾರ ಸರ್. ಇವತ್ತು ನಾನು ಅನಿತಾ ನವಲ್ಕಲ್ ಅಂತ ಹೇಳಿ ರೈತ ಪರ ಹೋರಾಟಗಾರ್ತಿ. ತುಂಗಭದ್ರೆ ಅಣೆಕಟ್ಟು ಕಟ್ಟಿ ಸರಿಸುಮಾರು ಎಪ್ಪತ್ತು ವರ್ಷ ಮೇಲ್ಪಟ್ಟರು ಕೂಡ ಅಲ್ಲಿನ ಸರಿಯಾಗಿ ಕಾ ನಿರ್ವಹಣೆ ಮಾಡದೆ ಕೋಟಿ ಕೋಟಿ ಲೂಟಿ ಮಾಡಿದಂಥ ಇದುವರೆಗೆ ಅಧಿಕಾರಿಗಳು ನಮ್ಮ ತುಂಗಭದ್ರಾ ಡ್ಯಾಮ್ ಹತ್ತೊಂಬತ್ತನೆಯ ಗೇಟು ತುಕ್ಕು ಹಿಡಿದು ಇವತ್ತು ನೀರಿಗೆ ನೀರಿನ ಪಾಲಾಗಿದೆ. ಇದಕ್ಕೆ ಕಾರಣ ನೀಚ, ನಿಕೃಷ್ಟ, ಮಾನವೀಯತೆ ಇರ್ಲಾರ್ದಂಥ ಈ ಭ್ರಷ್ಟ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು. ಹಲವಾರು ಜನ ಮುಖ್ಯಮಂತ್ರಿಗಳಾದ್ರು, ಹಲವಾರು ಎಲ್ಲಾ ಪಕ್ಷದವರು ಬಂದು ಎಲ್ಲ ಇದು ಮಾಡಿದ್ರು ಕೂಡ ಇವತ್ತಿಗೂ ಕೂಡ ನಮ್ಮ ತುಂಗಭದ್ರೆಯಿಂದ ಬರಂತ ಲಾಭ ಬೇಕು, ತುಂಗಭದ್ರೆ ಅಡಿಯಲ್ಲಿರುವಂತ ರೈತರು ಕಟ್ಟಂತ ಟ್ಯಾಕ್ಸ್ ಬೇಕು. ಇಡೀ ರಾಜ್ಯಕ್ಕೆಲ್ಲ ದೇಶಕ್ಕೆ ಅನ್ನದ ಬಟ್ಟಲು ನಮ್ಮದು. ಇವತ್ತು ಹೋರಾಟ ಅಂದ್ರೆ ಕಾವೇರಿ ಹೋರಾಟ. ನಿಜ ಹೇಳ್ಬೇಕು, ಅಲ್ಲಿನ ಕಾವೇರಿಯ ಮಡಿಲಲ್ಲಿ ಕಾವೇರಿ ನೀರು ಕುಡಿದಂತ ರೈತರಿಗೆ ನಾನು ಕೈ ಎತ್ತಿ ಮುಗಿತೀನಿ. ಇಡೀ ಸರ್ಕಾರ ಈ ಏನಾದ್ರೂ ನಿಂತ್ರೆ, ಕಾವೇರಿ ಹೋರಾಟಗಾರರು ನಿಂತ್ರೆ ಪಟ್ಟ ಪಟ್ಟಿ ಚಡ್ಡಿ ಮೇಲೆ ಹೋಗಿ ರೈತರು ಇಡೀ ಸರ್ಕಾರ ಎರಡು ತಾಸಲ್ಲಿ ನಿಲ್ಲುತ್ತೆ. ಆದ್ರೆ ಇವತ್ತಿನ ದಿನ ನಮ್ಮ ರಾತ್ರೋರಾತ್ರಿ ತುಕ್ಕು ಹಿಡಿದು ಗೇಟ್ ಕಿತ್ಕೊಂಡೋಗಿ ರೈತರ ಮನಸ್ಸಲ್ಲಿ ಡಮರುಗ ಬಾರಿಸ್ತು. ನಾವು ಬೆಳೆ ಬೆಳಿತಾವೆ ಎಲ್ಲೋ, ಬೀಜ ಹಾಕಿದೀವಿ, ಸಸಿ ಮಾಡಿ ಬಂದದ, ಹತ್ತಿ ಚೆನ್ನಾಗಿ ಬಂದದ, ಇವತ್ತೇನೋ ಸ್ವಲ್ಪ ಮಳೆ ಬಂದದ ಚಂದದ, ನಾವು ನೆಮ್ಮದಿಯಿಂದ ಇರಮ್ಮ ಅನ್ನಷ್ಟೋಗ ರಾತ್ರೋರಾತ್ರಿ ಇವತ್ತು ಈ ಭ್ರಷ್ಟ ಅಧಿಕಾರಿಗಳಿಂದ ನುಂಗಿ ನೀರು ಕುಡಿದ್ಬಿಟ್ಟಾರ. ನಮ್ಮ ಅಣೆಕಟ್ಟನ್ನ, ತುಂಗಭದ್ರಾ ಅಣೆಕಟ್ಟನ್ನ ನುಂಗಿ ನೀರು ಕುಡಿದಿದ್ದಾರೆ. ಸ್ವಾಮಿ ಬಂದು ನೋಡಿ ಒಂದ್ಸರಿ ನಮ್ಮ ಕೆಳಭಾಗದ ರೈತರನ್ನ, ತುಂಗಭದ್ರಾ ಎಡದಂಡೆ ಕೆಳಭಾಗದ ಒಂದು ರೈತರು ನೋಡ್ರಿ, ಪ್ರತಿ ಸಾರಿ ಸುಗ್ಗಿ ಬೆಳೆಗೆ ಕೂಡ ನೀರು ನೀರು ನೀರು, ಬೆಳೆ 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 ಹಚ್ಚಿರ್ತಾನ. ಇನ್ನೇನು ಮಳೆ ಬಂತು, ತುಂಬಿದ ಡ್ಯಾಮು, ನಂದು ಚಂದ ಬರ್ತದ ಬೆಳೆ, ನೆಮ್ಮದಿಯಿಂದ ಇರ್ಬೇಕು, ನನ್ನ ಮಕ್ಕಳು ಓದ್ಬೇಕು, ನಾವೇನು ದೊಡ್ಡ ಶ್ರೀಮಂತರಲ್ಲ, ಒಂದ್ ಎಕರೆ ಎರಡ್ ಎಕರೆ ಹತ್ತು ಎಕರೆ ನನ್ನ ಮಕ್ಳು ಏನೋ ಚಂದ ಓದ್ತಾರ. ಶಿಕ್ಷಣ ಮತ್ತು ಆರೋಗ್ಯದಲ್ಲಿ ಸಂಪೂರ್ಣ ಹಿಂದುಳಿದದ ನಮ್ಮ ರಾಯಚೂರು ಜಿಲ್ಲೆ. ಆದ್ರೆ ಕನಿಷ್ಠ ನಮ್ಮ ಭೂಮಿಯಲ್ಲಿ ಏನಾದ್ರೂ ಬೆಳೆದು ನನ್ನ ಮಕ್ಕಳನ್ನ ಚಂದ ಓದ್ಸೋಣ, ಆರೋಗ್ಯ ನೋಡ್ಕೋಣ ಅಂತೇಳಿ ಬೆಳೆ ಬೆಳೀತದ ಹೊರ್ತು ಆಸ್ತಿ ಅಂತಸ್ತು ನಾವು ಇದನ್ನ ಮಾಡ್ಬೇಕಂತ ನನ್ನ ರೈತ ಬೆಳೀತಾ ಇಲ್ಲ. ನನ್ನ ಮಕ್ಕಳು ಚೆನ್ನಾಗಿರ್ಲಿ, ನನ್ನ ನಾನು ದುಡಿದು ನಾನು ತಿನ್ನೋದಲ್ಲ, ಇಡೀ ದೇಶಕ್ಕೆ ಅನ್ನ ಹಾಕ್ಬೇಕಂತ ಅನ್ನ ಹಾಕ್ತಾ ಇರೋಂಥ ನನ್ನ ರೈತನಿಗೆ ನೋಡ್ಬೇಕು. ಅಕ್ರಮ ಸಾವಿರಾರು ಸಾವಿರಾರು ಎಕರೆಗಟ್ಲೆ ಬರೇ ದೊಡ್ಡವರು ಉಳ್ಳವ್ರದ್ದು ನೀರಿಗೂ ಚಂದ ಹೋಗಿ ಎರಡೆರಡು ಬೆಳೆ ತಕ್ಕೊಂಡು ನೆಮ್ಮದಿಯಿಂದ ಇರ್ತಾರೆ. ಅದ್ರ ಕೆಳಭಾಗದ ರೈತರ ಪರಿಸ್ಥಿತಿ ಹೇಳಬಾರ್ದು. ನೀರ್ ಇರ್ಲಾರ್ದೆ ಪ್ರತಿ ಸಾರಿ ಬೀದಿಗಿಳೋದು, ನೀರು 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 ಕೊಡ್ರಿ ಅಂತೇಳಿ ಪ್ರತಿ ಸಾರಿ ಅಲ್ಲಿ ಹೊಲಕ್ಕ ಹೆಂಡ್ರ ಹೆಂಡ್ರನ್ನ ಮಕ್ಕಳನ್ನ ಹೊಲಕ್ಕ ಆ ಕೆಲ್ಸಕ್ಕೆ ಹಚ್ಚಿ ಹೊರಗ್ ಬಂದು ಬೀದ ಕುಂದಿರ್ತಾನ ನನ್ನ ರೈತ ಹೋರಾಟಕ್ಕ. ಪ್ರತಿ ಸಾರಿ ಇದೇ ಗೋಳು ನಮ್ದು, ಯಾರು ಕೇಳಲ್ಲ. ಯಾವ ಮಿನಿಸ್ಟರ್ ಬಂದ್ರು ಇದೇ ಹಣೆ ಬರ, ಯಾವ ಮಿನಿ ಯಾವ ಮುಖ್ಯಮಂತ್ರಿ ಬಂದ್ರು ಕೂಡ ಇದೇ ಹಣೆ ಬರ. ಇವತ್ತಿನ ದಿನ ಹೇಳಿದ್ನಲ್ಲ ಈಗಾಗ್ಲೇ ಎಲ್ರಿಗೂ ಗೊತ್ತು, ನಾ ಹೇಳೋದು ಎಲ್ಲರಿಗೂ ಗೊತ್ತು. ಎಪ್ಪತ್ತು ವರ್ಷ ಆಯ್ತು, ಗೇಟ್ ಮುರಿದೋಯ್ತು, ಮತ್ತೆ ಕ ಏನು ಹೇಳಿದ್ರು, ಏ ನೆಮ್ಮದಿಯಿಂದ ಇರ್ರಿ, ತಲೆ ಕೆಡ್ಸ್ಕೊಬೇಡ್ರಿ, ನೀರು. ಆದ್ರೆ ಈಗಾಗ್ಲೇ ಎಷ್ಟು ಕ್ಯೂಸೆಕ್ಸ್ ನೀರು ಹೋಗಿದಾವ ಸ್ವಾಮಿ. ನೆಮ್ಮದಿ ಇದ್ದಿದ್ದನ್ನ ಅಲ್ಲಿ ಅರ್ಧಿತ ಅವತ್ತಿನ ನೀರೆಲ್ಲ ನಮ್ಮ ರೈತರ ರಕ್ತ ಬಸ್ತೋಗ್ಯದ, ಮೈಯಂಗಿಂದು ರಕ್ತ ರಕ್ತ ಬಸ್ತೋಗ್ಯದ. ಹಾಗಾಗಿ ನಾನು ಅನ್ಕೊಂಡೆ ನೋವಾಯ್ತು, ತುಂಬಾ ತುಂಬಾ ನೋವಾಯ್ತು ನನಗೆ. ಕಣ್ಣಲ್ಲಿ ನೀರು ಕೂಡ ತೆಗಿಬಾರ್ದು ಅದು, ಯಾಕಂದ್ರೆ ಈ ನೀರು ನನ್ನ ನೆಲಕ್ಕೆ ಮುಟ್ಟಬೇಕು, ನನ್ನ ರೈತನ ಪಾದ ತೊಳಿಬೇಕು. ಈ ಅಷ್ಟು ಜಾಲಕ್ಕೆ ಇವತ್ತಿನ ದಿನ ನಾನೇನಾದ್ರೂ ಅನಿತಾ ಅಂತೇಳಿ ಗುರುಸ್ಕೊಂಡು ಇಷ್ಟು ಜನ ಸಾವಿರಾರು ಜನ ನನ್ನಿಂದ ಬಂದಿದಾರಂದ್ರೆ ಅದು ಋಣ ತೀರ್ಸ್ಬೇಕಂತ ಒಂದೇ ಕಾರಣಕ್ಕೆ ಆಲೋಚನೆ ಮಾಡಿದೆ. ಪ್ರತಿ ಸಾರಿ ನಾವು ಅವ್ರು ಬೀದಿಗಿಳಿದದ್ದು ಬೇಡ ಅಂತೇಳಿ ಸಿರುವಾರದಿಂದ, ರಾಯಚೂರು ಜಿಲ್ಲೆ ಸಿರುವಾರದ ತಾಲೂಕಿಂದ ಪಾದಯಾತ್ರೆ ಮಾಡ್ತಾ ಮುನ್ರಾಬಾದ್ವರೆಗೆ ಬಂದೆ. ಸರಿ ಸುಮಾರು ಇನ್ನೂರು ಕಿಲೋಮೀಟರ್ ಕೂಡ ನಾವು ಆಲೋಚನೆ ಮಾಡಿಲ್ಲ. ನನ್ನ ಜೊತೆ ನನ್ನ ಅಣ್ಣ ತಮ್ಮಂದ್ರು, ನನ್ನ ಹೇಳಲೇಬೇಕು ಅವ್ರ ಹೆಸರು ನಿಜ ಹೇಳ್ಬೇಕು, ಹೆಮ್ಮೆಯಿಂದ ಹೇಳ್ಕೊಂತೀನಿ ನನ್ನ ತಮ್ರ ಅಂತೇಳಿ. ಜಾತಿ ಬರ್ಲಿಲ್ಲ, ನಾವು ರೈತರಂತ ಬಂತು. ಹಗಲು ರಾತ್ರಿ ಅಂತ ನಿಂತ್ಕೊಂಡ್ರು ಒಂದು ರವಿ, ಬಸವರಾಜ್ ಎಲ್ಲ ಹುಡುಗರು ನಮ್ಮ ಒಳ್ಳೆ ನಿಜ ನನ್ನ ಒಂದು ಕಣ್ಣಲ್ಲಿ ರೆಪ್ಪೆ ಅಂತ ಇಟ್ಕೊಂಡ್ ಬಂದ್ರು. ಕೊನೆಗೂ ಮುಟ್ಟಿದ್ವಿ. ಇನ್ನೇನು ಬಂದು ನಮ್ಮ ಬೇಡಿಕೆ ಇಷ್ಟ ಆಗಿತ್ತು, ಏನಿಲ್ಲ ನಮ್ಮ ಕೆಳಭಾಗದ ರೈತರಿಗೆ ಪರ್ಯಾಯವಾಗಿ ಈಗಾಗ್ಲೇ ನೀವು ಜಲಾಶಯನ ನವಲಿ ಜಲಾಶಯ ಮಾಡ್ತೀನಿ ಅಂತ ಹೇಳಿದ್ರಿ. ಜೊತೆ ಜೊತೆಗೆ ಪ್ರತಿ ಸಾರಿ ಬೀದಿಗಳಿದೆ ಅರವತ್ತೊಂಬತ್ತರಿಂದ ನೂರ ನಾಲ್ಕರವರೆಗೂ ಯಾವುದೇ ರೀತಿ ರೈತರು ನಮ್ಮ ರೈತರು ಬೀದಿಗಿಳಿಬಾರ್ದಂದ್ರೆ ನಮ್ಗೆ ಹಣಗಿ ಹಣಗಿ ಜಲಾಶಯ ಆಗ್ಬೇಕು. ಹಣಗಿ ಜಲಾಶಯ ಆಗೋದ್ರಿಂದ ಎಷ್ಟೋ ರೈತರು ಬದುಕ್ತಾರೆ. ನವಲಿ ಜಲಾಶಯದಿಂದ ನಮ್ಮ ಕೆಳಭಾಗಕ್ಕೆ ಯಾವುದೇ ರೈತರಿಗೆ ಕೂಡ ಅನುಕೂಲ ಇಲ್ಲ. ಈಗಾಗ್ಲೇ ಸರಿಸುಮಾರು ವರ್ಷಗಳ ಹಿಂದೆ ಈ ವಿಚಾರವಾಗಿ ಚರ್ಚೆ ಕೂಡ ಆಗಿತ್ತು, ಅದ್ರ ಕೂಡ ಗಮನನೂ ಕೂಡ ಹರಿಸಿದ್ರು ಅವತ್ತಿನ ಕಾಲದಲ್ಲಿ. ಆದ್ರೆ ಇವಾಗ ಯಾರು ಸುಮ್ಮನೆ ಇದ್ದಾರೆ. ಹಾಗಾಗಿ ಅದು ಹಣಗಿ ಜಲಾಶಯ ಆಗ್ಲೇಬೇಕು. ಜೊತೆಗೆ ಸಂಪೂರ್ಣ ನೀರು ಅಕ್ರಮ ನೀರಾವರಿಯಿಂದ ತಡೆದು ಪೈಪ್ಗಳನ್ನ ಎಲ್ಲ ತೆರವುಗೊಳಿಸಿ ನನ್ನ ಕೆಳಭಾಗದ ರೈತರಿಗೆ ಸಂಪೂರ್ಣ ನೀರು ಕೊಡ್ಬೇಕಂತ ಹೇಳಿ ಅದು ಒಂದು ಮುಖ್ಯ ಉದ್ದೇಶದೊಂದಿಗೆ ಕಾಲಿಟ್ಟಿವಿ, ಹೆಜ್ಜೆ ಇಟ್ಟಿವಿ. ಸ ಇನ್ನೇನು ಸಂತೃಪ್ತಿಯಿಂದ ಬಂದು ಕೂತು ಒಂದು ಸಂಕಲ್ಪ ಮಾಡಿದ್ದೆ ಅವತ್ತಿನ ದಿನ.
ಯಾವಾಗ ರೀ? ಅವ್ರ ನಂಬರ್
ಮಾನ್ಯ ಮುಖ್ಯಮಂತ್ರಿಗಳಿದ್ರು, ನೀವೇನು ಹೆದರ್ಬೇಡ್ರಿ, ನೀರು ಜಲಾಶಯ ತುಂಬುತ್ತೆ, ಎಲ್ಲ ಗೇಟನ್ನ ಸರಿಪಡಿಸ್ತೀವಿ ನಾವು, ನಾನು ಬಂದು ಬಾಗಿನ ಬಿಡ್ತೀನಿ ಅಂತ ಹೇಳಿದ್ರು. ನನಗೆ ಅವತ್ತೇ ಅನಿಸ್ತು, ಈ ವ್ಯಕ್ತಿ ಅಥವಾ ಈ ಭ್ರಷ್ಟ ರಾಜಕಾರಣಿಗಳಿಂದ ಆ ತಾಯಿಗೆ ಬಾಗಿನ ಅರ್ಪಿಸಿದ್ರೆ ನಾವು ಮುಂದಿನ ಬೆಳೆಗೆ ನೀರ್ ಕಾಣೋದು ಕಷ್ಟ ಅಂತ ಅಂದ್ಬಿಟ್ಟು ನಾವು ಕೊಡೋಣ. ಎಲ್ಲ ರೈತರ ಸಮ್ಮುಖದಲ್ಲಿ ನೀರ್ ನೀರಿಗೆ ಆ ತಾಯಿಗೆ ತುಂಗಭದ್ರ ತಾಯಿ ನೆಮ್ಮದಿಯಿಂದ ಈ ಬಾಗಿನ ಅರ್ಪಿಸ್ಕೊಂಡು ಎರಡು ಬೆಳೆಗೆ ನನ್ನ ರೈತನಿಗೆ ಸಮೃದ್ಧಿಯಾಗಿ ಕೊಡು, ಯಾವುದೇ ತೊಂದರೆ ಇರ್ಲಾರ್ದಂಗೆ ಬೆಳೆ ಬೆಳೆದು ಬೆಳೆಗೆ ಸರಿಯಾದ ಬೆಳೆ ಬಂದು ನನ್ನ ಆ ರೈತನ ಮಕ್ಕಳು ನೆಮ್ಮದಿಯಿಂದ ಓದಿ ಆರೋಗ್ಯದಿಂದ ಒಂದು ದೇಶದ ಸತ್ಪ್ರಜೆಗಳಾಗ್ಬೇಕು ಅಂತ ಒಂದೇ ಕಾರಣಕ್ಕೆ ನಾನು ಇವತ್ತಿನ ದಿನ ಇಲ್ಲಿ ಬಂದು ಇನ್ನೇನು ನಮಗ ಬಾಗಿನ ಕೊಡಕ ಅವಕಾಶ ಮಾಡಿಕೊಡಂದ್ರೆ ಈ ಭ್ರಷ್ಟ ಅಧಿಕಾರಿಗಳೇನಂತಾರ, ಇಲ್ಲ ನಾವು ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾರೆ.
ಈಗ ನಾವು ಅಂತವ್ರಲ್ರಿ, ಅಲ್ಲಿ ಮಳೆ ಬಂದದ, ನಮ್ಮ ಬಾಳಿ ಚೆನ್ನಾಗಿ ಆತ. ನೀರಿನ ಆಶ್ರಯ ಮೇಲೆ ಸಸಿ ಮಡಿಕೊಂಡು ನಾಲ್ಕಾಣೆ ಭಾಗ ಒಣಗಿದೆ. ನೀರಿಲ್ಲ, ಮಳೆ ಇಲ್ಲ.
ಯಾಕಂದ್ರೆ ನಾವು ರೈತರಲ್ಲ, ಅವ್ರ ಕಣ್ಣಿಗೆ ಟೆರರಿಸ್ಟ್ಗಳು, ಉಗ್ರವಾದಿಗಳು ಕಣ್ಣ ಕಾಣ್ತೀವಿ.
ಮಳೆ ಬರ್ತದೆ ಈಗ ಒಂದು ಮೂ ಎರಡು ಮೂರು ಮಳೆ ಬಂದು ಈಗ ಸ್ವಲ್ಪ ಉಳ್ಕೊಂಡವ ಅವು.
ನಮ್ಮ ಪಾದಯಾತ್ರೆಗೆ ಬೆಲೆ ಕೊಡ್ಲಿಲ್ಲ, ನಮ್ಮ ಈ ಸಾವಿರಾರು ಜನ ರೈತರಿಗೆ ಬೆಲೆ ಕೊಡ್ಲಿಲ್ಲ ಇವರು. ಈಗ ಇವತ್ತಿನ ದಿನ ಏನ್ ತಗೊಂಡ್ಬಂದಿವ್ರಿ ನಾವು? ಬಾಂಬ್ ತಂದಿದ್ದೆಲ್ಲ ನೋಡಿ.